ಜಿರಳೆಗಳು, ಹಲ್ಲಿಗಳು ಕ್ಷಣ ಮಾತ್ರದಲ್ಲಿ ಮಾಯವಾಗಬೇಕಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡ್ಕೊಂಬನ್ನಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ, ಇವತ್ತು ತುಂಬ ಯೂಸ್ಫುಲ್ ಆಗಿರುವ ನಮ್ಮ ಗೃಹಿಣಿಯರಿಗೆ ಇಷ್ಟವಾಗುವಂತಹ ವಿಡಿಯೋ ತಂದಿದ್ದೀನಿ. ಬನ್ನಿ, ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಹೊಸ ಕಡಾಯಿ ಆಗಿರ್ಬೋದು, ಒಂದು ಕಪ್ ಐಟಮ್ ಆಗಿರ್ಬೋದು, ಎಲ್ಲ ಹೊಸ ಐಟಮ್ಗೂ ಒಂದು ಬಿಲ್ಲಿಂಗ್ ಒಂದು ರೆಸಿಪ್ಟ್ ಹಾಕಿರ್ತಾರೆ. ಅದನ್ನು ಕಿತ್ತ ಮೇಲೆ ಅದೊಂದು ಸ್ವಲ್ಪ ನೀರು ಬಿತ್ತು ಅಂದರೆ ಹೋಗೋದೇ ಇಲ್ಲ, ತುಂಬ ಕಷ್ಟ ಅದನ್ನು ತೆಗೆಯೋದು. ಈ ವಿಧಾನದಲ್ಲಿ ಮಾಡಿ. ಹೊಸ ಕಡಾಯಿನ ನೋಡಿ ಈ ರೀತಿ ಸ್ವಲ್ಪ ಕಾಯಿಸ್ಕೊಂಬಿಡಿ. ಕಾಯಿಸಿದ ತಕ್ಷಣ ಆ ಬಿಸಿಗೆ ನೀಟಾಗಿ ಸ್ವಲ್ಪನೂ ಆ ಒಂದು ಪೇಪರ್ ಅಂಶ ಇರ್ದಿರ ನೀಟಾಗಿ ಹೊರಟೋಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಿತ್ತು ಬರುತ್ತೆ ಅಂತ. ತಂದ ತಕ್ಷಣ ಈ ಐಡಿಯಾವನ್ನು ಮಾಡಿದರೆ ನೀಟಾಗಿ ಅದನ್ನು ಕಿತ್ತಾಕ್ಬೋದು. ಹೀಗೆ ಬ್ಯಾಕ್ ಸೈಡ್ ಒಂದು, ಫ್ರಂಟ್ ಸೈಡ್ ಒಂದು ಇರುತ್ತೆ. ಎಲ್ಲವನ್ನೂ ಈ ರೀತಿ ಕಾಯಿಸಿ ತೆಗೆದಾಕ್ಬೋದು. ನೀವು ಹಾಗೇ ತೆಗಿತೀನಿ ಅಂದರೆ ಸ್ವಲ್ಪ ಕೂಡ ಬರೋದಿಲ್ಲ, ಹಾಗೇ ಹರಿದು ಬಿಡುತ್ತೆ, ಅಲ್ಲಲ್ಲೇ ಅಂಟ್ಕೊಂಡ್ಬಿಡುತ್ತೆ. ತವಾ ಕೂಡ ಮತ್ತೆ ನಿಮಗೆ ಅಡುಗೆ ಮಾಡೋಕ್ಕೆ ತೊಂದರೆ ಆಗ್ಬೋದು. ಹಾಗಾಗಿ ಇದನ್ನು ಮೊದಲು ತೆಗೆದಾಕೊಂಬಿಡಿ. ಈ ಐಡಿಯಾವನ್ನು ಯೂಸ್ ಮಾಡಿ. ಈಗ ಕಡಾಯಿನ ತೊಳೆದು ನಾವು ಯೂಸ್ ಮಾಡ್ಬೋದು. ತಕ್ಷಣದಲ್ಲಿ ಮುಖ ಗ್ಲೋಯಿಂಗ್ ಆಗಿ ಕಾಣಬೇಕಂದ್ರೆ ತಕ್ಷಣದಲ್ಲಿ ಈ ಒಂದು ಪಟಾಪಟಾಗಿ ಒಂದು ಫೇಸ್ ಪ್ಯಾಕನ್ನು ರೆಡಿ ಮಾಡೋಣ. ಹಣ್ಣಾಗಿರುವ ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಕಾಲು ಭಾಗದಷ್ಟು ಬಾಳೆಹಣ್ಣು ಸಾಕಾಗುತ್ತೆ. ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡ್ಕೊಂಡ್ಬಿಡಬೇಕು, ಯಾಕಂದರೆ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈಗ ನಾವು ಇಷ್ಟು ಸಾಕಾಗುತ್ತೆ. ಒಂದು ಕಾಲು ಭಾಗದಲ್ಲಿ ನಾವು ಒಂದು ಬಾಳೆಹಣ್ಣನ್ನು ತಗೊಂಡು ಈ ರೀತಿ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಚಾಕುದಲ್ಲಿ ಈ ರೀತಿ ಕಟ್ ಮಾಡಿ ನಂತರ ಒಂದು ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೈಸಾಗಿ ಪೇಸ್ಟ್ ಆಗುತ್ತೆ. ಬಾಳೆಹಣ್ಣು ಸಿಕ್ಕಾಗ ಈ ರೀತಿ ಒಂದು ಪೇಸ್ಟ್ ಪ್ಯಾಕನ್ನು ರೆಡಿ ಮಾಡಿಕೊಂಡು ತಕ್ಷಣದಲ್ಲಿ ಮುಖ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ಇದಕ್ಕೆ ಒಂದು ಕಾಲು ಚಮಚದಷ್ಟು ನ್ಯಾಚುರಲ್ ಆಗಿರುವ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಕಸ್ತೂರಿ ಹಳದಿ ಇದ್ದರೂ ಪರವಾಗಿಲ್ಲ, ಅದನ್ನು ಹಾಕೋಬೋದು. ಅದಿಲ್ಲ ಅಂದರೆ ನಾರ್ಮಲ್ ಅಡುಗೆಗೆ ಬಳಸುವಂಥ ಚೆನ್ನಾಗಿರುವ ಅರಿಶಿನವನ್ನು ಬಳಸಿದರೆ ಅದು ಚೆನ್ನಾಗಿರುತ್ತೆ. ಈಗ ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇವಾಗ ನೋಡಿ, ಒಂದು ಪೇಸ್ಟ್ ರೆಡಿ ಆಯಿತು. ಈ ಒಂದು ಪೇಸ್ಟನ್ನು ಮುಖಕ್ಕೆ ಹಚ್ಕೊಂಡ್ರೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ನಾವು ಬಿಟ್ಟು ನಂತರ ಉಗುರು ಬೆಚ್ಚಗಿರುವ ನೀರಲ್ಲಿ ಮುಖ ತೊಳೆಯೋದ್ರಿಂದ ಒಂದು ಒಳ್ಳೆ ಗ್ಲೋ ಕಾಣಿಸುತ್ತೆ. ಅವಾಗವಾಗ ಈ ಒಂದು ಫೇಸ್ ಪ್ಯಾಕನ್ನು, ಸಿಂಪಲ್ ಫೇಸ್ ಪ್ಯಾಕನ್ನು ಟ್ರೈ ಮಾಡಿ ನೋಡಿ. ಮುಖದ ಬದಲಾಗಿ ಕೈಗೆ ಹಾಕಿ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಗ್ಲೋ ಕಾಣಿಸುತ್ತೆ. ನೀವು ಕೂಡ ಕಡಿಮೆ ಖರ್ಚಲ್ಲಿ ಒಂದು ಒಳ್ಳೆ ಫೇಸ್ ಪ್ಯಾಕನ್ನು ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಬೆಂಡೆಕಾಯಿನ ಕಟ್ ಮಾಡ್ತಾ ಇರ್ತೀವಿ, ತುಂಬ ಲೋಳೆ ಅಂಶ ಇರುತ್ತೆ. ನಾವು ಅದನ್ನು ಚೆನ್ನಾಗಿ ತೊಳೆದು ಒಣಗಿಸ್ಬಿಟ್ಟು ನಂತರ ಕಟ್ ಮಾಡಿದರೂ ಕೂಡ ಲೋಳೆ ಅಂಶ ಇರುತ್ತೆ. ಚಾಕುದಲ್ಲಿ ಕಟ್ ಮಾಡ್ತಾನೆ ಲೋಳೆ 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 ಎದ್ದು ಬರುತ್ತೆ. ಲೋಳೆ ಸ್ವಲ್ಪ ಕೂಡ ಬರಬಾರ್ದಂದರೆ ಈ ರೀತಿ ನೀವು ಮಾಡಬೇಕು. ನೋಡಿ, ಇವಾಗ ಲೋಳೆ ಎಷ್ಟು ಬಂದಿದೆ.
ಒಂದೆರಡರಿಂದ ಮೂರು ಬೆಂಡೆಕಾಯಿ ಕಟ್ ಮಾಡಿದರೆ ಇಷ್ಟು ಲೋಳೆ ಬರುತ್ತೆ. ಫುಲ್ ಕಟ್ ಮಾಡಿದರೆ ಲೋಳೆ ಎಲ್ಲ ಒಂಥರ ಕೈಗೆ ಅಂಟು ಥರ ಹಿಡಿಬಾರ್ದು ಅಂದರೆ ಈ ರೀತಿ ನಿಂಬೆ ಹಣ್ಣಿನ ಹೋಳಿದ್ರೆ ಅಥವಾ ಕಟ್ ಮಾಡಿ ರಸ ತೆಗೆದಿರುವ ನಿಂಬೆ ಹಣ್ಣಿನ ಹೋಳಿದ್ರೂ ಪರವಾಗಿಲ್ಲ, ಅದರಲ್ಲಿ ಈ ರೀತಿ ಚೆನ್ನಾಗಿ ಉಜ್ಜಿ ಉಜ್ಜಿ ನಾವು ಕಟ್ ಮಾಡ್ತಾಯಿದ್ರೆ ಸ್ವಲ್ಪ ಕೂಡ ಲೋಳೆ ಅಂಶ ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಒಂದು ಸಿಂಪಲ್ ಆಗಿರುವ ತಕ್ಷಣದಲ್ಲಿ ಮಾಡುವಂಥ ಮಸಾಜ್ ಆಯಿಲು. ಯಾವಾಗಾದರೂ ಏನಾದರೂ ಕೆಲಸ ಮಾಡುವಾಗ ಕೈ ಏನಾದರೂ ತಗಲಿದಾಗ, ಏನಾದರೂ ಬಿದ್ದಾಗ ಕೈ ಮೇಲೆ ಕೈ ತುಂಬ ಊತ ಬಂದುಬಿಡುತ್ತೆ, ತುಂಬ ನೋವು ತಡ್ಕೊಳ್ಳೋಕ್ಕಾಗಲ್ಲ ಅಂದರೆ ಈ ಒಂದು ಮಸಾಜ್ ಆಯಿಲ್ನ ಟ್ರೈ ಮಾಡಿ ನೋಡಿ. ನಾವು ಇಲ್ಲಿ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಬಿಡಿ, ಒಂದು ಸೌಟಿಗೆ ಹಾಕ್ಕೊಂಬಿಡಿ. ಇದನ್ನು ಎಣ್ಣೆನ ಚೆನ್ನಾಗಿ ಕಾಯಿಸ್ಬಿಡಿ. ಚೆನ್ನಾಗಿ ಕಾಯಿಸ್ಬಿಟ್ಟು ಒಂದೆರಡರಿಂದ ಮೂರು ಎಸಳು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಓಮ್ ಕಾಳು, ಓಮ್ ಕಾಳು ಒಂದು ಅರ್ಧ ಚಮಚದಷ್ಟು ಹಾಕಿ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ ಈ ಎಣ್ಣೆನ ಚೆನ್ನಾಗಿ ಬಿ ಮಿಕ್ಸ್ ಮಾಡ್ಕೊಂಬಿಡಿ. ಇದು ತಕ್ಷಣದಲ್ಲಿ ರೆಡಿಯಾಗುವ ಮಸಾಜ್ ಆಯಿಲ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಇದು ಸ್ವಲ್ಪ ತಣ್ಣಗಾಗಲಿ. ನಂತರ ನಿಮಗೆ ಎಲ್ಲಿ ನೋವು ಇದೆಯೋ, ಯಾವ ಜಾಗದಲ್ಲಿ ಕಾಲ ಹತ್ರ ನೋವಿದೆಯೋ ಅಥವಾ ಕೈ ಹತ್ರ ನೋವಿದೆಯೋ, ಎಲ್ಲಿ ನೋವಿದೆಯೋ ಈ ರೀತಿ ಚೆನ್ನಾಗಿ ಮಸಾಜ್ ಕೊಟ್ಬಿಡಿ. ಸ್ವಲ್ಪ ಬಿಸಿ ಬಿಸಿ ಇರಬೇಕು ಎಣ್ಣೆ. ಆ ಬಿಸಿ ಬಿಸಿ ಎಣ್ಣೆನೇ ತೆಗೆದು ಈ ರೀತಿ ಚೆನ್ನಾಗಿ ಮಸಾಜ್ ಕೊಡೋದ್ರಿಂದ ನೀವು ಈ ರೀತಿ ಒಂದೆರಡರಿಂದ ಮೂರು ಸಲ ಮಾಡಿ ನೋಡಿ, ನಿಮಗೆ ನೋವೇ ಕಡಿಮೆ ಆಗುತ್ತೆ. ನಿಮಗೆ ಕೆಲವೊಂದು ಸಲ ಮಂಡಿಗಳ ನೋವಿರ್ಬೋದು, ಕಾಲು ನೋವು ಜಾಸ್ತಿ ಆದಾಗೂ ಕೂಡ ಈ ಒಂದು ಮಸಾಜ್ ಆಯಿಲ್ನ ಟ್ರೈ ಮಾಡಿ. ಬನ್ನಿ ನೆಕ್ಸ್ಟ್ ಒಂದು ಕುಕ್ಕಿಂಗ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ನುಗ್ಗೆಕಾಯಿ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳುವಾಗ ಡೈರೆಕ್ಟಾಗಿ ನುಗ್ಗೆಕಾಯಿನ ಬೇಯಿಸೋದು ಬದಲು ಈ ರೀತಿ ಒಗ್ಗರಣೆಯಲ್ಲಿ ಒಂದು ರೌಂಡ್ ಬೇಯಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ನಿಮಿಷ ಹಾಗೆ ಪ್ಲೇಟನ್ನು ಮುಚ್ಚಿ ಬೇಯಿಸ್ಬಿಟ್ಟು ನಂತರ ಸಾಂಬಾರು ಮಾಡೋದ್ರಿಂದ ನುಗ್ಗೆಕಾಯಿ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದು ಟೀ ಸೋಸುವ ಫಿಲ್ಟರ್. ಇದು ಡೈಲಿ ನಾವು ಸೋಸ್ತಾ ಸೋಸ್ತಾ ಕೆಲವೊಂದು ಸಲ ಕಪ್ಪಾಗಿಬಿಡುತ್ತೆ. ಕಪ್ಪಾಗಿದೆ ಅಂತ ನಾವು ಬಿಸಾಕ್ತೀವಿ. ಆ ರೀತಿ ಬಿಸಾಕೋದು ಬದಲು ಇನ್ನಷ್ಟು ದಿನ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಸ್ಟೌ ಉರಿ ಮೇಲೆ ಈ ರೀತಿ ಸುಟ್ಬಿಡಿ. ಇದನ್ನು ಸುಟ್ಟಾಗ ಒಂಥರ ಕೆಂಪು ಕಲರ್ ಬಂದ್ಬಿಡುತ್ತೆ. ಚೆನ್ನಾಗಿ ಸುಡಬೇಕು. ಟೀ ಪೌಡ್ರಿನ ಸಣ್ಣ ಸಣ್ಣ ಒಂದು ತುಂಡುಗಳು ಅದರಲ್ಲಿ ಸಿಕ್ಕಾಕೊಂಡಿರುತ್ತೆ, ಹಾಗಾಗಿ ಇದು ಕಪ್ಪಾಗಿ ಕಾಣಿಸುತ್ತೆ. ಈ ರೀತಿ ಸುಟ್ಟು ಸುಟ್ಟು ಈ ರೀತಿ ಚೆನ್ನಾಗಿ ಟ್ಯಾಪ್ ಮಾಡಬೇಕು. ಈ ರೀತಿ ಟ್ಯಾಪ್ ಮಾಡ್ತಾ ಮಾಡ್ತಾ ಅದ್ರಾಗಿರೋ ಕಪ್ಪು ಕಲೆ ಎಲ್ಲ ಹೊಟ್ಟೋಗುತ್ತೆ, ಮತ್ತೆ ಹೊಸ ಥರ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಸ್ವಿಚ್ ಬೋರ್ಡ್ಗಳನ್ನು ಕ್ಲೀನ್ ಮಾಡೋಕ್ಕೆ ಆಗ್ತಾ ಇಲ್ವಾ? ಹಾಗಿದ್ರೆ ಈ ರೀತಿ ವುಡ್ಡನ್ ಆಗಿರೋ ಒಂದು ಕೋಲಿದ್ದರೆ ಇಟ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಸುತ್ಕೊಂಬಿಡಿ, ಅದು ಬಿಚ್ಚಿ ಹೋಗದ ಹಾಗೆ ನೀಟಾಗಿ ಈ ರೀತಿ ಕಟ್ಬಿಡಿ.
ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಕಸ್ಮಾತಾಗಿ ಕರೆಂಟ್ ಏನಾದರೂ ಇತ್ತು ಅಂದರೂ ಕೂಡ ಈ ರೀತಿ ವುಡ್ಡನ್ ಮತ್ತು ಕಾಟನ್ ಬಟ್ಟೆಯಲ್ಲಿ ನಾವು ಕ್ಲೀನ್ ಮಾಡೋದ್ರಿಂದ ಶಾಕ್ ಹೊಡೆಯೋದಿಲ್ಲ. ನೋಡ್ತಾ ಇರ್ಬೋದು, ಈ ರೀತಿ ಟೈಟಾಗಿ ಒಂದು ರೌಂಡ್ ಕಟ್ಕೊಳ್ತಾ ಇದ್ದೀನಿ. ಈ ಐಡಿಯಾ ಅಂತೂ ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದು ಲಿಕ್ವಿಡ್ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಚಮಚದಷ್ಟು ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ. ಇದು ಕ್ಲೀನಿಂಗ್ ಒಂದು ಪೇಸ್ಟ್ ಅಂತಲೇ ಹೇಳ್ಬೋದು. ಇಂಥ ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅರ್ಧ ಚಮಚದಷ್ಟು ವೆನಿಗರನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ವಿಮ್ ಲಿಕ್ವಿಡ್ ಇದ್ದರೆ ಹಾಕಿ. ವಿಮ್ ಲಿಕ್ವಿಡನ್ನು ಅರ್ಧ ಚಮಚದಷ್ಟು ಹಾಕ್ತಾಯಿದ್ದೀನಿ. ಈಗ ಯಾವುದು ನಿಮ್ಮ ಹತ್ರ ಕೋಲ್ಗೇಟ್ ಪೇಸ್ಟ್ ಇರುತ್ತೋ ಅದನ್ನು ತಗೊಳ್ಳಿ. ಇದನ್ನು ಒಂದು ಅರ್ಧ ಚಮಚದಷ್ಟು ಕೋಲ್ಗೇಟ್ ಪೇಸ್ಟನ್ನು, ರೆಡ್ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನಮ್ಮ ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡೋಕ್ಕೆ ಸಖತ್ತಾಗಿರುವ ಲಿಕ್ವಿಡ್ ರೆಡಿ ಆಯಿತು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಎಷ್ಟು ಸ್ವಿಚ್ ಬೋರ್ಡ್ ಗಲೀಜಾಗಿದೆಯೋ ಪರವಾಗಿಲ್ಲ, ಈ ರೀತಿ ಒಂದು ಲಿಕ್ವಿಡನ್ನು ತಯಾರಿಸ್ಕೊಳ್ಳಿ. ತುಂಬ ಕ್ಲೀನಾಗಿ ಹೊಸದಾಗಿ ಕಾಣಿಸುತ್ತೆ ಸ್ವಿಚ್ ಬೋರ್ಡು. ನೋಡಿ, ಇವಾಗ ಲಿಕ್ವಿಡ್ ತಯಾರಾಯಿತು. ಈಗ ನಾವು ಇದನ್ನು ಸ್ವಿಚ್ ಬೋರ್ಡ್ ಹೇಗೆ ಕ್ಲೀನ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ನೋಡಿ, ಈ ಒಂದು ಲಿಕ್ವಿಡಲ್ಲಿ ಈ ಒಂದು ಸ್ಟಿಕ್ ರೆಡಿ ಮಾಡ್ಕೊಂಡಿರುವ ಕಾಟನ್ ಬಟ್ಟೆಲಿ ಈ ರೀತಿ ಅದ್ಕೊಂಬಿಡಿ. ನಂತರ ಸ್ವಿಚ್ ಬೋರ್ಡನ್ನ ನೀಟಾಗಿ ಒತ್ತಿ ಒತ್ತಿ ಈ ರೀತಿ ಕ್ಲೀನ್ ಮಾಡಿ. ನೋಡಿ, ಎಷ್ಟು ಗಲೀಜಾಗಿದೆ ಅಂದರೆ ಮಿಕ್ಸಿ ಹಾಕುವಂಥ ಜಾಗದಲ್ಲಿರುವ ಈ ಸ್ವಿಚ್ ಬೋರ್ಡು ಕರೆ ಆಗಿಬಿಡುತ್ತೆ. ಅದನ್ನು ಕ್ಲೀನ್ ಮಾಡೋಕ್ಕಾಗಲ್ಲ. ಈ ಸಂದಿಯಲ್ಲಿ ಅಂತೂ ತುಂಬ ಹಿಡ್ಕೊಂಡ್ಬಿಡುತ್ತೆ. ಅದನ್ನು ಕೂಡ ಈ ಒಂದು ಸ್ಟಿಕ್ಕಿಂದ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಎಲ್ಲೆಲ್ಲಿ ಸಂದಿಗಳಿರುತ್ತೋ ಅಲ್ಲೆಲ್ಲ ನೀಟಾಗಿ ಈ ರೀತಿ ಆ ಪೇಸ್ಟನ್ನು ಹಾಕಿ ಈ ರೀತಿ ಉಜ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಉಜ್ಜೋದೇ ಬೇಡ, ನೀಟಾಗಿ ಬಿಟ್ಬಿಡುತ್ತೆ. ಯಾಕಂದರೆ ಲಿಕ್ವಿಡ್ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಕರೆ ಎಷ್ಟೇ ಇದ್ದರೂ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಒಂದು ಎರಡರಿಂದ ಮೂರು ರೌಂಡಲ್ಲಿ ಈ ರೀತಿ ಉಜ್ಜಿಬಿಟ್ರೆ ಕ್ಲೀನ್ ಆಗೋಗುತ್ತೆ ಈ ಒಂದು ಸ್ವಿಚ್ ಬೋರ್ಡ್. ಬಾತ್ರೂಮ್ಗಳಲ್ಲಿ ಕೆಲವೊಂದು ಸಲ ಸೋಪಿನ ಕರೆಗಳು ಬಿದ್ದು ಆ ಆ ಒಂದು ಸ್ವಿಚ್ ಬೋರ್ಡ್ ಕೂಡ ಗಲೀಜಾಗಿರುತ್ತೆ. ಅಂಥವನ್ನು ಕೂಡ ಈ ರೀತಿ ಕ್ಲೀನ್ ಮಾಡ್ಕೊಳ್ಬೋದು. ನಂತರ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸ್ಬಿಟ್ರೆ ಸಾಕಾಗುತ್ತೆ, ಹೊಸದಾಗಿ ಕಾಣಿಸುತ್ತೆ ಈ ಸ್ವಿಚ್ ಬೋರ್ಡ್. ನೀವು ಟ್ರೈ ಮಾಡ್ಬೋದು. ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡುವಾಗ ಈ ಒಂದು ಲಿಕ್ವಿಡನ್ನು ಟ್ರೈ ಮಾಡಿ ನೋಡಿ. ಮತ್ತದೇ ಲಿಕ್ವಿಡನ್ನು ತಗೊಂಡು ಬಾತ್ರೂಮ್ ಒಂದು ಕೊಳಾಯಿ ಎಲ್ಲ ಸೋಪಿನ ಕರೆ ಬಿದ್ದು ತುಂಬ ಕರೆ ಕಟ್ಕೊಂಡು ಬಿಡುತ್ತೆ. ಅಂಥ ಒಂದು ಕೊಳಾಯಿಗಳನ್ನು, ಸ್ಟೀಲ್ ಕೊಳಾಯಿಗಳನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಬೋದು. ಈ ಲಿಕ್ವಿಡ್ ನೋಡಿ, ಈ ರೀತಿ ಬ್ರಷ್ ಇದ್ದರೆ, ಯಾವ್ದಾದ್ರು ವೇಸ್ಟ್ ಬ್ರಷ್ ಇದ್ದರೆ ಈ ಲಿಕ್ವಿಡಲ್ಲಿ ಈ ರೀತಿ ಒಂದು ರೌಂಡ್ ಉಜ್ಜಿಬಿಟ್ಟು ದಪ್ಪ ಬ್ರಷಲ್ಲಿ ಒಂದು ಸಲ ಕ್ಲೀನ್ ಮಾಡಿ ನೀರು ಹಾಕಿಬಿಟ್ರೆ ಆಯಿತು ನೋಡಿ, ತುಂಬ ತಳತಳ ಅಂತ ಹೊಳಿತಾ ಇರುತ್ತೆ. ಸ್ಟೀಲ್ ಕೊಳಾಯಿಗಳನ್ನು ಅವಾಗವಾಗ ಇಂಥ ಲಿಕ್ವಿಡಲ್ಲಿ ನೀವು ಕ್ಲೀನ್ ಮಾಡ್ತಾ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಒಂದು ಲಾಸ್ಟ್ ವಿಡಿಯೋ ನೋಡ್ಕೊಂಬರೋಣ. ಇದಂತೂ ಜಿರಳೆಗಳು ಪಲ್ಲಿಗಳಿಗೆ ಒಂದು ರಾಮಬಾಣದಂಗೆ ವರ್ಕ್ ಆಗುತ್ತೆ. ನಾನು ಕಾಳು ಮೆಣಸು ತೊಗೊಂಡಿದ್ದೀನಿ. ಕಾಳು ಮೆಣಸನ್ನ ಒಂದು ಚಮಚದಷ್ಟು ಹಾಕ್ತಾಯಿದ್ದೀನಿ. ಲವಂಗವನ್ನಂದ ಒಂದು ಹತ್ತು ಲವಂಗವನ್ನು ಹಾಕ್ತಾಯಿದ್ದೀನಿ. ಎರಡನ್ನೂ ಸೇರಿ ಇದನ್ನು ತರಿತರಿಯಾಗಿ ಪೌಡ್ರ್ ಥರ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಪೌಡ್ರ್ ರೆಡಿ ಆಯಿತು. ಈಗ ಒಂದು ಈರುಳ್ಳಿ ಬೇಕಾಗುತ್ತೆ. ಈರುಳ್ಳಿನ ಒಂದು ಅರ್ಧ ಈರುಳ್ಳಿ ಸಿಪ್ಪೆ ಸಮೇತವಾಗಿ ಆ ಒಂದು ಲವಂಗ ಮತ್ತು ಕಾಳುಮೆಣಸಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಪೇಸ್ಟ್ ಥರ ರೆಡಿ ಮಾಡ್ಕೊಂಡ್ಬಿಡಿ. ಇವಾಗ ಈ ಪೇಸ್ಟ್ ರೆಡಿ ಆಯಿತು. ಈಗ ಇದನ್ನು ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಆಗಿರ್ಬೋದು, ಕಾಳುಮೆಣಸು ಮತ್ತು ಲವಂಗ ತುಂಬ ಸ್ಟ್ರಾಂಗಾಗಿ ಒಂದು ಜಿರಳೆಗೆ, ಒಂದು ಹಲ್ಲಿಗಳಿಗೆ ಒಂದು ಈ ಫ್ಲೇವರ್ ಆಗೋದಿಲ್ಲ. ಹಾಗಾಗಿ ಈ ಒಂದು ಲಿಕ್ವಿಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈಗ ನೋಡಿ, ಈ ಲಿಕ್ವಿಡ್ ರೆಡಿ ಆಯಿತು. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ನಾವೊಂದು ಸ್ಪ್ರೈ ಬಾಟಲ್ಗೆ ಹಾಕಬೇಕಂದ್ರೆ ಈ ರೀತಿ ಫಿಲ್ಟ್ರ್ ಮಾಡಿ ಹಾಕಬೇಕಾಗತ್ತೆ. ಮತ್ತು ಈ ಒಂದು ಸಿಪ್ಪೆ, ಫಿಲ್ಟ್ರ್ ಮಾಡಿರುವ ಈ ಒಂದು ಮೆಣಸಿನಕಾಳು ಲವಂಗದ ಸಿಪ್ಪೆ ಇದು ಕೂಡ ವೇಸ್ಟ್ ಆಗೋದಿಲ್ಲ. ಇದನ್ನು ಚೆನ್ನಾಗಿ ನೀರೆಲ್ಲ ತೆಗೆದು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇದರ ಜೊತೆಗೆ ಎರಡು ಚಮಚದಷ್ಟು ಡೆಟಾಲ್ ಹಾಕೊಳ್ಳೋಣ. ಇಲ್ಲಿ ನೋಡಿ, ಡೆಟಾಲ್ ತೊಗೊಂಡಿದ್ದೀನಿ ನಾನು. ಈ ಲಿಕ್ವಿಡ್ ಜೊತೆಗೆ ಡೆಟಾಲ್ ಹಾಕಿದ್ರಂತೂ ಇದು ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಚೆನ್ನಾಗಿ ಒಂದು ರೌಂಡ್ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ಕೆಲವ್ರ ಮನೇಲಿ ಈ ಸೊಳ್ಳೆಗಳು ಜಾಸ್ತಿ ಇರುತ್ತೆ. ಈ ಒಂದು ಮಳೆಗಾಲದಲ್ಲಿ ಸೊಳ್ಳೆಗಳಂತೂ ಜಾಸ್ತಿನೇ ಬರ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಹೊರಗಡೆ ಜಾಸ್ತಿ ಗಿಡಗಳು ಅವೆಲ್ಲ ಜಾಸ್ತಿ ಇದ್ದಾಗ ಸೊಳ್ಳೆಗಳು ಬರ್ತಾ ಇರುತ್ತಲ್ಲ, ಹಾಗಾಗಿ ನಾವು ಈ ಲಿಕ್ವಿಡನ್ನು ಅವಾಗವಾಗ ಸ್ಪ್ರೈ ಮಾಡಿ ಮಾಡಿ ಒಂಚೂರು ಬಟ್ಟೆಯಲ್ಲಿ ಒರೆಸ್ತಾ ಇರೋದ್ರಿಂದ ಒಂದು ಸೊಳ್ಳೆಗಳು ನೊಣಗಳು ಕೂಡ ಬರೋದಿಲ್ಲ. ಹಾಗೆ ಇದನ್ನು ಬಾತ್ರೂಮ್ ಕೂಡ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಒಂದು ಸಿಪ್ಪೆ ನೋಡಿ, ಈ ರೀತಿ ಈ ಸಿಪ್ಪೆನ ನಾನು ತಗೊಂಡು ಎಲ್ಲಿ ಜಿರಳೆಗಳಿರುತ್ತೋ, ಎಲ್ಲಿ ಹಲ್ಲಿಗಳು ಓಡಾಡುತ್ತೋ ಅಲ್ಲಿ ಒಂದೇ ಒಂದು ಥರ ಒಂದು ಸ್ವಲ್ಪ ಪೇಸ್ಟನ್ನು ತೆಗೆದು ಅಂಟಿಸಿದರೆ ಸಾಕು, ಈ ಫ್ಲೇವರಿಗೆ ಒಂದೊಂದು ಹಲ್ಲಿಗಳು ಬರೋದಿಲ್ಲ. ಹಾಗೆ ಗ್ಯಾಸ್ ಸ್ಟವ್ ಹತ್ರ ಸಣ್ಣ ಸಣ್ಣ ಜಿರಳೆ ಮರಿಗಳು ಸಿಂಕಿನ ಕೆಳಭಾಗದಲ್ಲಿ ಬರ್ತಾ ಇರುತ್ತೆ. ಸಣ್ಣ ಸಣ್ಣ ಜಿರಳೆಗಳು ಮರಿಗಳು ಕೆಲವೊಂದು ಸಲ ಬರ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಈ ಲಿಕ್ವಿಡಲ್ಲಿ ಸ್ಪ್ರೈ ಮಾಡಿಬಿಟ್ಟು ಒಂದು ಸಲ ಈ ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ರಾತ್ರಿ ಈ ಕೆಲಸ ಮಾಡಿಬಿಟ್ರೆ ಸಾಕಾಗುತ್ತೆ, ನಿಮ್ಮ ಮನೆಗಳಲ್ಲಿ ಒಂದು ಜಿರಳೆ ಮರಿ ಕೂಡ ಇರೋದಿಲ್ಲ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಸ್ಪ್ರೈ ಮಾಡ್ತಾ ಮಾಡ್ತಾ ನಾವು ಕಾಟನ್ ಬಟ್ಟೆಯಲ್ಲಿ ಅಡುಗೆ ಮನೆ ಕೌಂಟರ್ ಟಾಪ್ ಮತ್ತು ಗ್ಯಾಸ್ ಮತ್ತು ಗ್ಯಾಸ್ ಕೆಳಭಾಗದಲ್ಲಿ ಎಲ್ಲ ನೀಟಾಗಿ ಒಂದು ರೌಂಡ್ ಒರೆಸ್ಬಿಡಬೇಕು. ಇದನ್ನು ನಾವು ನಾವು ಎಲ್ಲ ರಾತ್ರಿ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಒಂದು ರೌಂಡ್ ಕ್ಲೀನ್ ಮಾಡಿ ಇಟ್ಬಿಟ್ರೆ ಇದರ ಸ್ಮೆಲ್ಲಿಗೆ ಒಂದು ಜಿರಳೆಗಳು ಕೂಡ ಬರೋದಿಲ್ಲ. ಟ್ರೈ ಮಾಡಿ ನೋಡಿ, ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಮೆಣಸು ಮತ್ತು ಲವಂಗದ ಈ ಪೇಸ್ಟನ್ನು ಈ ರೀತಿ ಪೇಪರಲ್ಲಿ ಗ್ಯಾಸ್ ಸ್ಟವ್ ಕೆಳಗಡೆ ಆಗಿರ್ಬೋದು, ಸಿಂಕ್ ಕೆಳಭಾಗದಲ್ಲಿ ಆಗಿರ್ಬೋದು, ಅಲ್ಲಲ್ಲೇ ಒಂದು ಇಡೋದ್ರಿಂದ ಇದರ ಫ್ಲೇವರ್ ಕೂಡ ಒಂಥರ ಘಾಟ್ ಹೊಡಿತಾ ಇರುತ್ತೆ. ಹಾಗೆ ನೀರು ಹೋಗೋ ಜಾಗದಲ್ಲಿ ಕೆಳಗಡೆ ಸಿಂಕ್ ಕೆಳಗಡೆ ಮಾತ್ರ ಯಾವತ್ತೂ ಒಂದು ಪೀಸ್ ಇಟ್ಟೇ ಇರಬೇಕು. ನಾವು ಬಾಕ್ಸನ್ನು ಏನಾದರೂ ಜೋಡಿಸಿದರೆ ಅಲ್ಲಿ ಒಂದು ಪೀಸನ್ನು ಇಡೋದ್ರಿಂದ ಈ ಒಂದು ಫ್ಲೇವರ್ಗೆ ಒಂದು ಜಿರಳೆ ಮರಿ ಹಲ್ಲಿಗಳು ಕೂಡ ಬರೋದಿಲ್ಲ. ಇಲ್ಲಿ ಒಂದು ಫಿಲ್ಟ್ರ್ ಏನಾದರೂ ಇತ್ತು ಅಂದ್ಕೊಳ್ಳಿ, ಅಂಥ ಜಾಗದಲ್ಲಿ ಕೂಡ ನಾನು ಒಂದು ಇಡ್ತಾ ಇದ್ದೀನಿ. ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ಯೂಸ್ ಮಾಡಿ ಜಿರಳೆಗಳು ಹಲ್ಲಿಗಳನ್ನು ಹೋಗಲಾಡಿಸ್ಬೋದು. ಇವತ್ತಿನ ಯೂಸ್ಫುಲ್ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.